ನಮಸ್ಕಾರ ಸ್ನೇಹಿತರೆ, ಕನ್ನಡ ಅಂದರೆ ಕೇವಲ ಒಂದು ಭಾಷೆ ಅಲ್ಲ, ಅದು ಸಾವಿರಾರು ವರ್ಷಗಳ ಇತಿಹಾಸ. ಇಂದು ನಾವು ಈ ವಿಡಿಯೋವಿನಲ್ಲಿ ಕನ್ನಡದ ಮೊದಲ ಸಾಧನೆಗಳನ್ನು ನೋಡೋಣ. ಅಂದರೆ ಕನ್ನಡದ ಮೊದಲ ಕವಿ, ಕನ್ನಡದ ಮೊದಲ ಗ್ರಂಥ, ಮೊದಲ ಶಾಸನ, ಮೊದಲ ಸಿನಿಮಾ ಮುಂತಾದವು. ಕನ್ನಡದ ಮೊದಲ ಏನಂತ ನೋಡೋಣವಾ? ಬನ್ನಿ, ಈ ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಇದು ತಿಳಿಯಲೇಬೇಕು. ಕನ್ನಡದ ಮೊದಲ ಕವಿ. ಮೊದಲು ಕನ್ನಡ ಸಾಹಿತ್ಯದ ಆರಂಭ ನೋಡೋಣ. ಕನ್ನಡದ ಮೊದಲ ಕವಿ ಆದಿಕವಿ ಪಂಪ. ಪಂಪ ಅವರು ಕನ್ನಡ ಸಾಹಿತ್ಯಕ್ಕೆ ಶಾಸ್ತ್ರೀಯ ಸ್ಥಾನ ತಂದುಕೊಟ್ಟ ಮಹಾನ್ ಕವಿ. ಅವರ ಕಾವ್ಯದಿಂದಲೇ ಕನ್ನಡಕ್ಕೆ ಗೌರವ ಮತ್ತು ಗುರುತು ಸಿಕ್ಕಿತು. ನಂತರ ಕನ್ನಡದ ಮೊದಲ ಗ್ರಂಥ. ಹಾಗಾದರೆ ಕನ್ನಡದ ಮೊದಲ ಗ್ರಂಥ ಯಾವುದು? ಅದು ಕವಿರಾಜಮಾರ್ಗ. ಇದು ಕೇವಲ ಕಾವ್ಯವಲ್ಲ, ಕನ್ನಡ ಸಾಹಿತ್ಯಕ್ಕೆ ದಾರಿ ತೋರಿಸಿದ ಮಾರ್ಗದರ್ಶಿ ಗ್ರಂಥ. ಕವಿರಾಜಮಾರ್ಗ ಕನ್ನಡದ ಮೊದಲ ಗ್ರಂಥ. ನಂತರ ನೋಡೋಣವಾ, ಕನ್ನಡದ ಬರವಣಿಗೆ ಮೊದಲ ಬಾರಿ ಎಲ್ಲಿ ಸಿಕ್ಕಿತು? ಕನ್ನಡದ ಬರವಣಿಗೆ ಮೊದಲ ಬಾರಿ ಎಲ್ಲಿ ಸಿಕ್ಕಿತು? ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕಲ್ಲಿನಲ್ಲಿ ಕೆತ್ತಿದ ಈ ಶಾಸನ ಕನ್ನಡ ಭಾಷೆಯ ಅಸ್ತಿತ್ವಕ್ಕೆ ಮೊದಲ ಐತಿಹಾಸಿಕ ಸಾಕ್ಷಿ. ಮೊದಲ ಶಾಸನ ಹಲ್ಮಿಡಿ ಶಾಸನ. ಹಾಗಾದರೆ ಕನ್ನಡದ ಮೊದಲ ಪತ್ರಿಕೆ, ಕನ್ನಡದಲ್ಲಿ ಸುದ್ದಿ ಆರಂಭವಾದದ್ದು ಯಾವಾಗ ಅಂತ ಗೊತ್ತಾ? ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಮಂಗಳೂರು ಸಮಾಚಾರ ಇದು ಕನ್ನಡ ಜನತೆಗೆ ಮಾಹಿತಿ ಮತ್ತು ಜಾಗೃತಿಯನ್ನು ತಂದುಕೊಟ್ಟ ಮೊದಲ ಹೆಜ್ಜೆ. ಮಂಗಳೂರು ಸಮಾಚಾರ ಕನ್ನಡದ ಮೊದಲ ಪತ್ರಿಕೆ. ನಂತರ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಯಾರು ಪಡೆದರು? ಕನ್ನಡದ ಮೊದಲ ಜ್ಞಾನಪೀಠ ತಂದುಕೊಟ್ಟವರು ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕನ್ನಡ ಸಾಹಿತ್ಯವನ್ನು ರಾಷ್ಟ್ರಮಟ್ಟಕ್ಕೆ ಪರಿಚಯಿಸಿದ ಮಹಾನ್ ಸಾಹಿತಿ ಕುವೆಂಪುರವರು.
ಹಾಗಾದರೆ ಕನ್ನಡದ ಮೊದಲ ಸಿನಿಮಾ, ಕನ್ನಡದ ಮೊದಲ ಸಿನಿಮಾ ಆರಂಭವಾದುದು ಯಾವಾಗ? ಕನ್ನಡ ಚಿತ್ರರಂಗ ಆರಂಭ ಯಾವುದು? ಕನ್ನಡದ ಮೊದಲ ಸಿನಿಮಾ ಸತಿ ಸುಲೋಚನಾ. ಸತಿ ಸುಲೋಚನಾ ಇದರಿಂದಲೇ ಕನ್ನಡ ಚಿತ್ರರಂಗಕ್ಕೆ ಜೀವ ಬಂದಿತು. ಕನ್ನಡದ ಮೊದಲ ಸಿನಿಮಾ, ಕನ್ನಡದ ಹೆಮ್ಮೆ. ಹಾಗಾದರೆ ನಂತರದ ಪ್ರಶ್ನೆ, ಕನ್ನಡದ ಮೊದಲ ಮಹಿಳಾ ಕವಿ. ಕನ್ನಡದ ಮೊದಲ ಮಹಿಳಾ ಕವಿ, ಕನ್ನಡ ಸಾಹಿತ್ಯದಲ್ಲಿ ಮೊದಲ ಮಹಿಳಾ ಕವಿ ಅಕ್ಕ ಮಹಾದೇವಿ. ಇವರು ಶರಣೆ, ಶಿವಶರಣೆ. ಅಕ್ಕ ಮಹಾದೇವಿ ವಚನ ಸಾಹಿತ್ಯದ ಮೂಲಕ ಭಕ್ತಿ ಮತ್ತು ವೈಚಾರಿಕ ಕ್ರಾಂತಿ ತಂದ ಶರಣೆ. ಇವರ ಅಂಕಿತನಾಮ ಯಾವುದು ಅಂತ ಕಮೆಂಟ್ ಮಾಡಿ ನೋಡೋಣ. ನಂತರದ ಪ್ರಶ್ನೆ, ಕನ್ನಡದ ಮೊದಲ ಗ್ರಂಥ ಯಾವುದು? ಸಾರಿ, ಗದ್ಯ ಯಾವುದು? ಗ್ರಂಥ ಆಲ್ರೆಡಿ ನಾವು ನೋಡಿದ್ದೀವಲ್ವ. ಗದ್ಯ ಕೃತಿ ಯಾವುದು? ವಡ್ಡಾರಾಧನೆ. ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಇದು ಪದ್ಯದಿಂದ ಗದ್ಯದತ್ತ ಕನ್ನಡ ಸಾಹಿತ್ಯದ ಮಹತ್ವದ ಹೆಜ್ಜೆ. ಕನ್ನಡದ ಗದ್ಯ ಬರವಣಿಗೆ ಯಾವಾಗ ಆರಂಭವಾಯಿತು ಅಂದರೆ ವಡ್ಡಾರಾಧನೆ ಬಂದಾಗ. ಪದ್ಯದಿಂದ ಗದ್ಯದತ್ತ ಪಯಣ. ನಂತರದ ಪ್ರಶ್ನೆ, ಕನ್ನಡದ ಮೊದಲ ಮಹಾಕಾವ್ಯ. ಕನ್ನಡದ ಮೊದಲ ಮಹಾಕಾವ್ಯ ಯಾವುದು? ಆದಿಪುರಾಣ. ಕನ್ನಡದ ಮೊದಲ ಮಹಾಕಾವ್ಯ ಆದಿಪುರಾಣ. ಇದನ್ನು ಬರೆದವರು ಆದಿಕವಿ ಪಂಪ. ಇದು ಕನ್ನಡ ಮಹಾಕಾವ್ಯ ಪರಂಪರೆಯ ಆರಂಭ. ನಂತರದ ಮಹಾಕಾವ್ಯ ವಿಕ್ರಮಾರ್ಜುನ ವಿಜಯ. ಮೊದಲು ಆದಿಪುರಾಣ. ಕನ್ನಡದ ಮೊದಲ ಕಾದಂಬರಿ ಅಂದರೆ ಕನ್ನಡದಲ್ಲಿ ಬಂದ ಮೊದಲ ನಾವೆಲ್ ಯಾವುದು? ಕನ್ನಡದ ಮೊದಲ ಕಾದಂಬರಿ ಇಂದಿರಾಬಾಯಿ. ಇದನ್ನು ಬರೆದವರು ಗುಲ್ವಾಡಿ ವೆಂಕಟರಾಯರು. ಇದರಿಂದಲೇ ಆಧುನಿಕ ಕನ್ನಡ ಸಾಹಿತ್ಯ ಶುರುವಾಯಿತು, ಅಂದರೆ ಹೊಸಗನ್ನಡ ಶುರುವಾಯಿತು. ಇಂದಿರಾಬಾಯಿ ಕನ್ನಡದ ಮೊದಲ ಕಾದಂಬರಿ. ಇದೇ ರೀತಿ ಕನ್ನಡದ ಮೊದಲ ಕ್ವೆಶ್ಚನ್ ಮಾರ್ಕ್ ನೀವು ನೋಡಬೇಕಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಕನ್ನಡದ ಮೊದಲ ಸಾಧನೆಗಳು ನಮ್ಮ ಹೆಮ್ಮೆ. ಕನ್ನಡ ಉಳಿಯಬೇಕು ಅಂದರೆ ಕನ್ನಡ ತಿಳಿಯಬೇಕು. ಇಂತಹ ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.